Hello beautiful souls, finally ನಾವು ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಅದ್ರ ಜೊತೆಗೆ ಒಂದು Dandia night ಬುಕ್ ಮಾಡಿದ್ದಾರೆ. ಸೊ ತುಂಬ ಬಲವಂತ ಮಾಡ್ತಾಯಿದ್ರು ನನ್ನ ಫ್ರೆಂಡ್ಸ್ ಎಲ್ಲರೂ. ಸೊ ಅಲ್ಲಿಗೆ ಸಹ ಬುಕ್ ಮಾಡ್ಕೊಂಡಿದ್ದೀನಿ, ಸಾಹೋ ಅಂತ. ಸೊ ಅಲ್ಲಿ ಸೆವೆನ್ ಥರ್ಟಿಯಿಂದ Dandia night ಇರುತ್ತೆ. ಅವರೇ ಸ್ಟಿಕ್ಸ್ ಎಲ್ಲ ಕೊಡ್ತಾರೆ, ಡಿನ್ನರ್ ಅವರೇ ಕೊಡ್ತಾರೆ. ಬಟ್ ನಾವು ಡ್ರೆಸ್ ಹಾಕೊಂಡು ಹೋಗ್ಬೇಕಂದ್ರೆ ಅದು Legenga ಥರ. ಸೊ ನನ್ನ ಹತ್ರ ಯಾವುದು ಆ ಥರ ಕಾಸ್ಟ್ಯೂಮ್ ಇಲ್ಲ, ನಾರ್ತ್ ಸೈಡ್ ಕಾಸ್ಟ್ಯೂಮ್ ಅದು. ಸೊ ಏನಾದರೂ Ramachandrapuram ಲ್ಲಿ ಸಿಗ್ಬೋದಾ ಅಂತ ನೋಡೋಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಅದನ್ನ ಕಂಪ್ಲೀಟ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಕಂಪ್ಲೀಟ್ ವಿಡಿಯೋ ಇದೇ ರೀತಿ ಸೆಲ್ಫಿನೇ ಇರುತ್ತೆ. I am so sorry for that. ಅದ್ರ ಜೊತೆಗೆ ನಾಳೆ ಬೆಳಗ್ಗೆ ಅನುಷನ್ ಊರಲ್ಲಿ ಅವ್ರ ಪಾಪುಗೆ ಸಿಕ್ಸ್ ಮಂತ್ಸ್ ಆಯಿತು. ಅದಕ್ಕಿಂತ ಮುಂಚೆನೂ ನಾನು ಅವಳಿಗೆ ಪಾಪು ನೋಡಕ್ಕೆ ಹೋಗಿದ್ದಾಗ ಒಂದು ವಿಡಿಯೋ ಮಾಡಿದ್ದೆ ತ್ರೀ ಮಂತ್ಸಲ್ಲಿ. ಅದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ನೋಡಿಲ್ಲ ಅಂದರೆ ಚೆಕ್ಔಟ್ ಮಾಡಿ. ಇನಿಷಿಯಲ್ ಡೇಸಲ್ಲಿ ಮಾಡಿದ್ದಿದ್ದು ವಿಡಿಯೋ ಅದು. ಅದ್ರ ಜೊತೆಗೆ ನಾಳೆ ಅವ್ರ ಊರಲ್ಲಿ ಪಾಪು ನಾಮಕರಣ ಇರೋದ್ರಿಂದ ಪಾಪುಗೆ ಗಿಫ್ಟ್ ಆಗಿ ಏನಾದರೂ ಬಟ್ಟೆಗಳು ಸಿಕ್ಕಿದ್ರೆ ಅದನ್ನು ಸಹ ತಗೊಳ್ಳೋಣ ಅಂತ. ಸೊ ಫುಲ್ Shopping ಎಲ್ಲ ಮಾಡಿ ಮುಗಿಸ್ಕೊಂತೀನಿ ಇವತ್ತು. ಈವ್ನಿಂಗ್ ಆಗಿದೆ, ನೈಟ್ ಅಷ್ಟರಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಮತ್ತೆ ನಾಳೆ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ ಮೈಸೂರಿಗೆ, ಅದನ್ನು ಸಹ ಕಂಪ್ಲೀಟ್ ನಾನು ವಿಡಿಯೋ ಮಾಡ್ತೀನಿ. ಸೊ ತಡ ಮಾಡದೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. And ಇನ್ನೊಂದು ಹೇಳಬೇಕು, ಕಾಣಿಸ್ತಾ ಇದೆಯಾ ನನ್ನ ಗಾಡಿ ಇದು? ಸೊ ನನ್ನ ಗಾಡಿನ ನಾನೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬ್ಯಾಂಗ್ಳೂರಲ್ಲಿ ತುಂಬ ಕಮ್ಮಿ ನನ್ನ ಗಾಡಿ ಡ್ರೈವ್ ಮಾಡೋದು. ಮೆಟ್ರೋ ಅಲ್ಲಿ ಓಡಾಡ್ತೀವಿ, ಇಲ್ಲಾಂದರೆ ಊಬರಲ್ಲಿ ಓಡಾಡ್ತೀವಿ. Ramachandrapuram ಅಷ್ಟು ಕರೆಕ್ಟಾಗಿ ಅಡ್ರೆಸ್ಸು ಗೊತ್ತಿಲ್ಲ, ಸುಮ್ಮನೆ ಹಾಗೆ ಟ್ರೈ ಮಾಡ್ತಾ ಇದ್ದೀನಿ ಹೋಗೋಕ್ಕೆ. ಲೊಕೇಶನ್ ಹಾಕ್ಕೊತೀನಿ. ಅದು ಇನ್ನೊಂದೇನೋ ಹೇಳ್ಬೇಕಂತ ಇದೆ, ಮಳೆ ಬರ್ತಾನೆ ಇದೆ. ಇವಾಗ ನಾನು ನಿಂತಿರೋದು ಮರ ತೋರಿಸ್ಬೋದಾ ನೋಡಿ, ಮರದ ಕೆಳಗಡೆ ನಿಂತಿದ್ದೀನಿ. ಆ ಕಡೆ ಎಲ್ಲ ಇನ್ನೊಂದು ಸ್ವಲ್ಪ ಹನಿ ಹನಿ ಹಾಕ್ತಾ ಇದೆ. ಇಲ್ಲೆಲ್ಲ ನೋಡಿ ಒಂದು ಸ್ವಲ್ಪ ಹನಿ ಬಿದ್ದಿದೆ. ಸೊ ಮಳೆ ಜೋರಾದ್ರೂ ಗೊತ್ತಿಲ್ಲ, ಬಟ್ ಸ್ಟಿಲ್ ವಿಡಿಯೋ ಮಾಡಬೇಕು. ಶಾಪಿಂಗಿಗೆ ಬಟ್ಟೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ವಿಡಿಯೋ ಅಂತೂ ಮಾಡಬೇಕು ಅನ್ನೋ ರೀಸನ್ಗೆ ನಾನು ಹೋಗ್ತಾ ಇದ್ದೀನಿ ಇವಾಗ. ಸೊ ರಾಜಾಜಿ ಸೊ ರಾಜಾಜಿನಗರ್ ಹತ್ರ ಬಂದೆ. ಇಲ್ಲಿ ಒಂದು ಅಂಗಡಿ ಇತ್ತು, ಅವ್ರು ಅವಾಗಿಂದ ಕಾಲ್ ಮಾಡ್ತಾ ಇದ್ದೆ, ಕಾಲ್ ಪಿಕ್ ಮಾಡ್ತಾ ಇರ್ಲಿಲ್ಲ. ಇಲ್ಲಿ ಮಕ್ಳದು ಬಟ್ಟೆ ಚೆನ್ನಾಗಿ ಸಿಗುತ್ತೆ, ಬಟ್ ಬಾಕ್ಲಾಕಿದ್ದಾರೆ, ಬೋರ್ಡು ತೆಗ್ದ್ಬಿಟ್ಟಿದಾರ, ಅಂಗಡಿ ಇಟ್ಟಿದಾರ ಮುಚ್ಚಿದಾರ ಗೊತ್ತಾಗ್ತಾ ಇಲ್ಲ. ಸೊ ಇವಾಗ ನಾನು ಡೈರೆಕ್ಟ್ Ramachandrapuram ಗೆ ಹೋಗೋಣ ಅಂತ ಇದ್ದೀನಿ. ಇದ್ರಲ್ಲೇ ಲೊಕೇಶನ್ ಹಾಕೊಂತೀನಿ, ಹೋಗಕ್ಕಂತೂ ಗೊತ್ತಿಲ್ಲ. ಸೊ ಇದರೇ ಸೌಮ್ಯ, ಎಲ್ಲರೂ ಪಾಪ ಬ್ಯುಸಿ ಇರ್ತಾರೆ, ನಾನ್ ಸಡನ್ ಆಗಿ ಬನ್ನಿ ಅಂದ್ರೆ ಅವರು ರೆಡಿ ಆಗೆಲ್ಲ ಬರ್ಬೇಕು. ಅದಕ್ಕೆ ನಾನು ಯಾರಿಗೂ ಕರೀತಾ ಇಲ್ಲ, ಒಬ್ಳೇ ಹೋಗ್ತಾ ಇದ್ದೀನಿ. ಸೊ ರಾಮ್ ಹೆಂಗ್ ಕಾಣಿಸ್ತಾ ಇದೀನೋ ಸೆಲ್ಫಿಯಲ್ಲಿ, ಅಪ್ಪ.
ನೋಡಿ ಹಿಂಗ್ ಕಾಣಿಸ್ತೀನಿ ಮೇಕಪ್ ಇಲ್ದೇ ಇದ್ರೆ. ಒಂಚೂರು ಇದೆ ಲಿಪ್ಸ್ಟಿಕ್ಕು, ಅಷ್ಟೇನೇನು ಹಾಕಿಲ್ಲ. ಸೊ ಓಕೆ, Ramachandrapuram ಲೊಕೇಶನ್ ಹಾಕೊಂಡು ಅಲ್ಲಿಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Ramachandrapuram Ramachandrapuram ಯಾವ ಕಡೆ ಹೋಗ್ಬೇಕು? Right side. ಎಷ್ಟು ಅಡ್ವಾನ್ಸ್ ಟೆಕ್ನಾಲಜಿ, ಗೂಗಲ್ ಮ್ಯಾಪ್ಸ್ ಎಲ್ಲ ಬಂದಿದ್ರು ನನ್ಗೆ ಗೂಗಲ್ ಮ್ಯಾಪ್ಸೇ ನೋಡಕ್ ಬರಲ್ಲ. ಇಲ್ಲೇ ಉದ್ದಕ್ಕೂ ಕೇಳ್ಕೊಂಡು ಹೋಗ್ತಾ ಇದ್ದೀನಿ ಜನನ. ರೈಟ್ ಸೈಡ್ ಹೊಟ್ಟೋಗ್ಬಿಟ್ಟಿದೆ, ಲೆಫ್ಟ್ ಸೈಡ್ ಅಂತ ಹೇಳಿದ್ರು. ತುಂಬಾನೇ ಸ್ಲೋ ಆಗಿ ಡ್ರೈವ್ ಮಾಡ್ತಾ ಇದ್ದೀನಿ ವಿಡಿಯೋ ಮಾಡಕ್ಕೋಸ್ಕರ. ಸೊ ಏನ್ ಬೈಕೋಬೇಡಿ, ಹೆಲ್ಮೆಟ್ ಹಾಕಿಲ್ಲ ಏನ್ ಹಾಕಿಲ್ಲ ಅಂತ. ಇವಾಗ ತೆಗ್ದೆ ಈ ರೋಡಿಗೆ ಬಂದಾದ್ಮೇಲೆ ಜಸ್ಟ್ ಹಾಗೆ ವಿಡಿಯೋ ಮಾಡೋಣ ಅಂತ. ಓಕೆ, ಸ್ಟಾಪ್ ಮಾಡ್ತೀನಿ ಸ್ಟಾಪ್ ಮಾಡ್ತೀನಿ. ಸೊ ಎಸ್, ರೀಚ್ ಆಗಿದ್ದೀನಿ. ಇಲ್ಲಿ ಒಂದು ನನ್ಗೆ ಗೊತ್ತಿರೋ ಅಂಗಡಿ ಇದೆ, ಕಾಣಿಸ್ತಾ ಇಲ್ಲ, ಇನ್ನೊಂದ್ ಸ್ವಲ್ಪ ಹುಡ್ಕಿದ್ರೆ ಸಿಗ್ಬೋದು. ಆ ಸಖತ್ noise. Okay, may be down ಹೋಗ್ಬೇಕನ್ಸುತ್ತೆ, ನೋಡ್ತೀನಿ ಒಂದ್ಸರಿ. ಎಕ್ಸಾಕ್ಟ್ಲಿ ಇವಾಗ Ramachandrapuram ಸೆಕೆಂಡ್ ಮೇನ್ ರೋಡ್ ಅಲ್ಲಿ ಇದ್ದೀನಿ. ಗಾಡಿ ಪಾರ್ಕ್ ಮಾಡ್ಬಿಟ್ಟು ವಾಪಸ್ ನಡ್ಕೊಂಡ್ ಬಂದೆ, ನಿಮ್ಗೆ ಅದು ತೋರ್ಸೋಣ ಅಂತ, ಕರೆಕ್ಟ್ ಅಡ್ರೆಸ್ ಗೊತ್ತಾಗುತ್ತೆ ಅಂತ. ಅಲ್ಲಿಂದ ಹಾಗೆ ನಡ್ಕೊಂಡ್ ಬಂದ್ರೆ ಒಂದ್ ಚಿಕ್ಕ ಅಂಗಡಿ ಇದೆ, ಇದು ನಮಗೆ ಗೊತ್ತಿರೋ ಅಂಗಡಿನೇ. ಸೊ ಮಹಾವೀರ್ ಎಕ್ಸ್ಪೋರ್ಟ್ಸ್, ಇಲ್ಲಿ ನೋಡೋಣ. ಇಲ್ಲಿ ತನಕ ಯಾ, ಇದು ಎಮ್ಮ ಎಲ್ಲೋ. ಸೊ ಪಾಪ ಅವ್ರ ಊರಲ್ಲಿ ಯಾರಿಗೋ ಕೊಡಕ್ಕೆ ಲೆಗಿನ್ಸ್ ಬೇಕು ಅಂದಿದ್ರು. ಸೊ ಲೆಗಿನ್ಸ್ನ ಫಸ್ಟ್ ತಗೊಂತಾ ಇದ್ದೀನಿ. ಸೈಜ್ ನಂಗೆ ನಂಗೆ ಎಮ್ ಆಗುತ್ತಾ? ಇಲ್ಲ ಇಲ್ಲ ಆಗುತ್ತಲ್ವಾ? ಬ್ಲ್ಯಾಕ್ ಕಲರ್ ಬಂದು ಕೊಡಿ. ಹ್ಮ್ ಸ್ವಲ್ಪ ಓಕೆ.
ಸೊ ಎಮ್ ಸೈಜ್ ತೊಗೊಳ್ಳೋದಾ ಎಲ್ ಸೈಜ್ ತೊಗೊಳ್ಳೋದಾ ಅಂತ ಕನ್ಫ್ಯೂಷನ್ ಇತ್ತು. ಪಪ್ಪಂಗೆ ಕಾಲ್ ಮಾಡಿದ್ದೆ, ಆ ಪಪ್ಪ ಹೇಳಿದ್ರು ಒಂದು ಸ್ವಲ್ಪ ದೊಡ್ಡದಾಗೇ ಇರಲಿ, ಎಲ್ ಸೈಜಲ್ಲೇ ತೊಗೊಂಡ್ಬಿಡು ಅಂತ. ಸೊ ಎಲ್ಲ ಸೆಲೆಕ್ಟ್ ಮಾಡಿದ್ದೀನಿ. ಬ್ಲ್ಯಾಕ್ ಕಲರ್ ಒಂದು ಅವ್ರಿಗೆ ಕೊಡಿ ಅಂತ ಹೇಳಿದ್ದೆ. ಅದು ಬಿಟ್ಟು ಇನ್ನು ಫೋರ್ ಕಲರ್ಸ್ನ ಸೆಲೆಕ್ಟ್ ಮಾಡಿದ್ದೀನಿ ನಾನೇ.
ಟೋಟಲ್ಲು ಫೈವ್ ಕಲರ್ಸ್ ಹೇಳಿದ್ರು ಪಪ್ಪ, ಐದು ಕಲರು ತೊಗೊಂಡಿದ್ದೀನಿ. ಬ್ಲ್ಯಾಕ್ ಜೊತೆ ಆಲ್ಮೋಸ್ಟ್ ಎಲ್ಲ ಡಾರ್ಕ್ ಕಲರ್ಸೇ ತೊಗೊಂಡಿದ್ದೀನಿ. Two hundred two hundred rupees. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಆ್ಯಂಡ್ ಮೆಟೀರಿಯಲ್. ಅನುಷನ್ ಪಾಪುಗೆ ಡ್ರೆಸ್ ನೋಡ್ತಾ ಇದ್ದೀನಿ. ಇದು ಒಂದು ತೋರಿಸಿದ್ರು. ಪಾಪುಗೆ ಬಂದು six months, six to nine months ಬೇಬಿಗೆ ಇದಾಗುತ್ತೆ. ಸೊ ಒಂಚೂರು ದೊಡ್ಡವರಾದ್ಮೇಲೂ ಯೂಸ್ ಮಾಡ್ಕೋಬೋದು. ಈ ಸೈಜಲ್ಲೇ ತೊಗೊತೀನಿ. ನೋಡೋಣ ಏನೇನು ಕಲೆಕ್ಷನ್ಸ್ ಇದೆ ಅಂತ. ಅದರಲ್ಲೇ ಕಲರ್ಸ್ ಇದೆಲ್ಲ, ಬೇರೆ ಡಿಸೈನು
ಹ್ಮ್ ಡಿಸೈನ್
ಇದೆ ಇರತ್ತಾ? ಓಕೆ, ಈ cloth this is cute. So ಇದು ಕ್ಯೂಟ್ ಆಗಿದೆ. ಇದ್ರಲ್ಲಿ ಒಂದು ಸ್ವಲ್ಪ ಡಾರ್ಕ್ ಕಲರ್ ಇದ್ರೆ ತಗೊಂತೀನಿ. ಇದು ಮೆಟೀರಿಯಲ್ಲು ಚೆನ್ನಾಗಿದೆ, ಅದೊಂಥರ ಕಾಟನ್ ಇತ್ತು.
ಅಷ್ಟೇನಾ?
ಓ, ಇದೆಲ್ಲ
ರೆಡ್ ಇಲ್ಲ, ರೆಡ್ ಇಲ್ಲ ನಿಜವಾಗ್ಲೂ.
ಸೊ ಇದು ಒಂದೇ ಪ್ಯಾಟರ್ನ್ ಇರೋದಾ ಸಿಕ್ಸ್ ಟು ನೈನ್ ಮಂತ್ಸ್ಗೆ?
ಹ್ಮ್
ಮತ್ತೇನಿದೆ, ಶಾರ್ಟ್ಸ್ ಇದೆಯಾ?
ಶಾರ್ಟ್ಸ್ ಇದ್ರೆ ಅಲ್ಲಿ ಸಿಗುತ್ತೆ.
ಇದು ಒಂದಿರಲಿ. ಓಕೆ, ಟಾಪ್ಗಳು?
T shirt.
ಹಾಂ, ಟೀ ಶರ್ಟ್ ತೋರಿಸಿ. ಸೊ ಈ ಥರ ಶಾರ್ಟ್ಸ್ ಇದೆ ಅಂತೆ. ಇದು ಸಿಕ್ಸ್ ಟು ನೈನ್ ಮಂತ್ಸ್ಗೆನಾ? ಓಕೆ
ಅದು ನೈನ್ ಟು ಟ್ವೆಲ್ ಐತೆ, ಅದ್ರಲ್ಲಿ ಬೇಕಂದ್ರೆ ಸಿಕ್ಸ್ ಟು ನೈನ್ ಕೊಡ್ತೀನಿ.
ಓಕೆ ಸಿಕ್ಸ್ ಟು ನೈನ್ ಕೊಡಿ. ಸೊ ಈ ಥರ ಶಾರ್ಟ್ಸ್ ಇದೆ. ಓಕೆ, ಇದೊಂದು ಇದೊಂದು ಬ್ಲೂ ಕಲರ್ ಚೂಸ್ ಮಾಡಿದ್ದೀನಿ. ಇದ್ರ ಜೊತೆಗೆ ನೋಡೋಣ, ಈ ಥರ ಶಾರ್ಟ್ಸ್ ಇಲ್ಲ ಅಂದರೆ ಟಾಪ್ಸ್ ಎಲ್ಲ ತೊಗೊತೀನಿ. ಸೊ ಫ್ರಾಕಲ್ಲಿ ಇದೊಂದು ಕ್ಯೂಟ್ ಆಗಿದೆ ಅನಿಸ್ತು, ಆ್ಯನಿಮಲ್ಸ್ದು. ಸೊ ಇದನ್ನ ತಗೊಂಡಿದ್ದೀನಿ. ಮತ್ತು ಇದೊಂದು ಫ್ರಾಕ್ ತಗೊಂಡಿದ್ದೀನಿ. ಆ್ಯಂಡ್ ಇದು ಒಂದು ಡ್ರೆಸ್ ಚೆನ್ನಾಗಿ ಅನಿಸ್ತು. ಇದು ಬಂದು ನೈನ್ ಟು ಟ್ವೆಲ್ ಮಂತ್ಸಲ್ಲಿ, ಬಟ್ ಆಮೇಲೆ ಆದರೂ ಹಾಕೋಬೋದು. ಬಟ್ ಕ್ಯೂಟ್ ಆಗಿದೆ, ಟೂ ಪೀಸ್ ಡ್ರೆಸ್ಸು. ಸೊ ಇದು ಒಂದು ಡ್ರೆಸ್ಸು, ಇದು ಒಂದು ಡ್ರೆಸ್ಸು ಮತ್ತು ಇದು ಒಂದು ಟಾಪ್ನ ತಗೊತಾ ಇದ್ದೀನಿ. ಇದು ಮೂರು ಚೂಸ್ ಮಾಡಿದ್ದೀನಿ ಪಾಪುಗೆ.
ಒಂದೆರಡು ಬಟ್ಟೆ ಟ್ರಯಲ್ ಮಾಡಿದೆ. ಬಂದು ಯಾರಿಗೆ Shopping ಮಾಡೋದು ಬಂದರು ನನ್ಗೆ ಏನು ತಗೊಳ್ಳಿ ಅಂತ ಯಾವಾಗೂ ನೋಡ್ತಾ ಇರ್ತೀನಿ. ಒಂದೆರಡು ಫ್ರಾಕ್ ಟ್ರಯಲ್ ಮಾಡಿದೆ, ಎರಡೂ ಸೈಜ್ ಚಿಕ್ಕದು. ಇವಾಗ ಗೊತ್ತಾಗ್ತದೆ ಇನ್ನ ಎಷ್ಟು ಸಣ್ಣ ಆಗಬೇಕು ಈ ಥರ ಇಷ್ಟ ಆಗಿರೋ ಡ್ರೆಸ್ ಎಲ್ಲ ವೇರ್ ಮಾಡೋಕ್ಕಂತ. ಸೊ ನಾನೇನು ತಗೊತಾ ಇಲ್ಲ. ಸಲ್ವಾರ್ಸ್ ಇದೆ ಅಂತ, ಬಟ್ ಇವಾಗ ಸಿಂಗಲ್ ಪೀಸ್ ವಿತ್ ಲೆಗಿನ್ ಆ ಥರ ನಂಗೆ ಇಷ್ಟ ಆಗ್ತಲ್ಲ. ಫುಲ್ ಸೆಟ್ ಸಲ್ವಾರ್ಸ್ ಇಷ್ಟ ಆಗ್ತದೆ, ಅದಿಲ್ಲ ಇಲ್ಲಿ. ಆ ಸಿಂಗಲ್ ಪೀಸ್ ಬರುತ್ತಲ್ಲ ಚೂಡಿದಾರ್ಗಳು, ಆ ಥರದ್ದಿದೆ. ಸೊ ಅದನ್ನ ನಾನು ನೋಡಕ್ ಹೋಗ್ಲಿಲ್ಲ. ಜೀನ್ಸ್ ಪ್ಯಾಂಟ್ಸು ಇರೋದೇ ಹಾಕೊಂಡ್ರೆ ಸಾಕಾಗಿದೆ. ಸೊ ಜೀನ್ಸ್ ಪ್ಯಾಂಟ್ಸು ಬೇಡ. ಹ್ಮ್ ಪಾಪುಗಾಯ್ತು. ಲೆಗಿನ್ಸು ಹೇಳಿದ್ರು ಪಪ್ಪ ತಗೊಳಕ್, ಅವ್ರ ಊರಲ್ಲಿ ಕೊಡಕ್ಕಂತ. ಸೊ ಅದನ್ನು ತಗೊಂಡಾಯ್ತು. ಈಗ ನೆಕ್ಸ್ಟು ನನಗೆ ದಾಂಡಿಯಾಗೆ Gagra ಚೋಲಿ ತಗೊಳ್ಳೋಣ ಅಂತ, ಬಟ್ ಇಲ್ಲಿ ಇಲ್ಲ ಕೇಳಿದೆ. ಸೊ ಹೊರಗಡೆ ನನ್ಗೆ ಈ ಈ ಅಂಗಡಿ ಬಿಟ್ಟರೆ ಇನ್ಯಾವುದು ಗೊತ್ತಿಲ್ಲ Ramachandrapuram ಅಲ್ಲಿ. ಅವ್ರನ್ನೇ ಕೇಳ್ಕೊಂಡು ಹೋಗ್ತೀನಿ, ಬೇರೆ ಎಲ್ಲಿ ಸಿಗ್ಬೋದು ಅಂತ ನೋಡೋಣ, ಎಲ್ಲಿ ಸಿಗುತ್ತೆ.
ಸೊ ವಿಡಿಯೋ ಎಲ್ಲ ಮಾಡಾದಮೇಲೆ ಟ್ರಯಲ್ದು ಬಟ್ಟೆ ಕೆಳಗಡೆ ಬಿದ್ದಿತ್ತಂತ ಎತ್ಕೊಳ್ಳೋಕೆ ಹೋದಾಗ ಪ್ಯಾಂಟ್ ಜೋಬಲ್ಲಿ ಫೋನ್ ಇಟ್ಕೊಂಡೆ, ಟಕ್ ಅಂತ ಮುರಿದಿದ್ದು ಸೌಂಡ್ ಆಯಿತು. ಏನು ಮುರಿದೋಯ್ತು ಅಂತ ನೋಡಿದ್ರೆ ನಂದು ಕಾಲರ್ ಮೈಕ್ದು ಏನು ನಾನು ಪಿನ್ ಮಾಡಿದ್ದೀನಿ ಅದು. ಸೊ ವಾಯ್ಸ್ ಚೆಕ್ ಮಾಡ್ಕೊತಾ ಇದ್ದೀನಿ, ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತ.
Hello beautiful girls.
Shopping ಎಲ್ಲ ಮುಗಿಸ್ದೆ, ಬಟ್ ಮೈಕ್ದು ಮುರಿದಾಕ್ಬಿಟ್ಟಿದ್ದೀನಿ. ಮಾಮೂಲಿ ನಾನು ಜೋಬಲ್ಲಿ ಇಟ್ಕೊಂಡಿದ್ದೆ ನೋಡಿ, ಈ ಥರ ಫೋನಿಗೆ ಕನೆಕ್ಟ್ ಮಾಡಿದ್ದಿದ್ದು ಹಿಂಗೆ ಮುರಿದೋಗ್ಬಿಟ್ಟಿದೆ. ಮೈಕ್ ಇಲ್ಲದೆ ಇವಾಗ ಮಾತಾಡ್ತಾ ಇದ್ದೀನಿ, ಇದು ವರ್ಕ್ ಆಗಲ್ಲ ಇದನ್ನ ಇಲ್ಲಿ ಕನೆಕ್ಟ್ ಮಾಡಿಲ್ಲ ಅಂದರೆ. ಸೊ ಏನು ಮಾಡೋದಂತ ಗೊತ್ತಿಲ್ಲ, ಇದು ಎಕ್ಸ್ಟ್ರಾ ಸಿಗುತ್ತಾ ಏನೋ ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಂತ ಅನಿಸ್ತಾ ಇದೆ. ಎಷ್ಟು ವಾಯ್ಸ್ ಕ್ಲಿಯರಾಗಿ ಬರ್ತಾ ಇದೆ ಅಂತಲೂ ಗೊತ್ತಿಲ್ಲ, ಯಾಕಂದರೆ ಆ ಕಡೆ ಈ ಕಡೆ ತುಂಬಾ ನಾಯ್ಸ್ ಇದೆ. ಸೊ ಈ ರೀತಿ ಕಿತ್ತಾಕೊಂಡಿದ್ದೀನಿ, ಇದ್ರ ಮುಂದೆ ಅದು ಅದು ಚಿಪ್ ಥರ ಬರಬೇಕು. ಸೊ ಇವಾಗ ಮೈಕ್ ವರ್ಕ್ ಆಗಲ್ಲ.
ಈ ಈ ಥರದ್ದು ಇದೆಯಾ ಲೆಹೆಂಗಾ? ಎಷ್ಟಿದು? Two thousand five hundred. Colours ಇದೆಯಾ? ಅದು ಒಂದೇ ಥರ ಇದೆಯಲ್ಲ, ಅದ ಕಮ್ಮಿ ರೇಂಜಲ್ಲಿ ಇದೆಯಾ? Thousand thousand five hundred
Lehenga ಹಾಂ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ದು ಇದೆ
ತೋರಿಸಿ.
ನೋಡಿ. ತೌಸಂಡ್ ಫೈವ್ ಹಂಡ್ರೆಡ್ದು lehenga and blouse. Rate ಹಾಕ್ತೀನಿ ಹೋಲ್ಸೇಲ್.
ಅದೇ ವೇಲಿಲ್ಲ.
ಇಲ್ಲ ಬೇಲ್ ಇಲ್ಲ ಇದರಲ್ಲಿ.
ಓಕೆ,
ಬೇಲ್ದು ಬೇಕಂದ್ರೆ ರೇಟ್ ಹಾಕ್ತೀನಿ ಹೋಲ್ಸೇಲ್ ಪ್ರೈಸ್. ಸೆಲೆಕ್ಷನ್ ಮಾಡಿ ಫಸ್ಟ್ ಲೆಹಂಗಾ ಈ ಟೈಪ್ ಇದೆ.
ಅದು ದಾಂಡಿಯಾಗ ಹಾಕೋಕ್ಕೆ.
ಹಾಂ, ದಾಂಡಿಯಾಗೆ ಇದು ನೋಡಿ.
ಇದು ತೋರಿಸಿ, ಈ ಕಲರು.
ಹಾಂ, ಈಗ ಫಸ್ಟ್ ಇದು ನೋಡಿಬಿಡಿ, ಯೆಲ್ಲೋ ಕಲರ್.
ಹ್ಞೂ
ರೇಟ್ ಹಾಕಬೇಕಂದ್ರೆ ಹಾಕ್ತೀನಿ ಹೋಲ್ಸೇಲ್ ಪ್ರೈಸ್. ಸೆಲೆಕ್ಷನ್ ಮಾಡಿ ಫಸ್ಟ್. ಹ್ಞೂ ಇದು ನೋಡಿ ಬ್ಲೌಸ್. ಓಕೆ, ಇದು ದುಪಟ್ಟ ಫುಲ್ ಸೆಟ್ ಇದೆ ಮೇಡಮ್.
ಹ್ಞೂ ಹ್ಞೂ ಅದು ತೋರಿಸಿ.
ಯಾವ ಕಲರ್ ಇದು ನೋಡಿ. ಲೆಹಂಗಾ ನೈನ್ ಮೀಟರ್ದು ಗೇರ್ ಇದೆ
ಓಕೆ,
ನೋಡಿ. ಇದು ಬ್ಲೌಸ್, ಇದು ದುಪಟ್ಟ, ಇದು ದುಪಟ್ಟ ಇದೆ. ಫುಲ್ ಟೂ ಹಂಡ್ರೆಡ್ ಮೀಟರ್ದು ಕಟ್ ಇದೆ. ಇನ್ನು ಕಲರ್ಸ್ ಬೇಕಂದ್ರೆ ಕಲರ್ ಸೆಲೆಕ್ಷನ್ ಮಾಡಿ ನೀವು ಎಷ್ಟು ಪೀಸ್ ಬೇಕಾಗುತ್ತೆ.
ಎಷ್ಟು ಫೈನಲ್ ಪ್ರೈಸ್ ಹೇಳಿ? ಅದೇನೆ ಒಂದೇನೆ.
ಟೂ ತೌಸಂಡ್ ಟೂ ಹಂಡ್ರೆಡ್ ಕೊಡಿ ಮೇಡಮ್ ಹೋಲ್ಸೇಲ್.
ಇದು
ನಾವು ಸೆಲ್ಲಿಂಗ್ ರೇಟ್ ತ್ರೀ ತೌಸಂಡ್ ಇದೆ. ನಿಮಗೆ ಹೋಲ್ಸೇಲ್ ಬೇಕಾ ಟೂ ತೌಸಂಡ್ ಟೂ ಹಂಡ್ರೆಡ್ ಹಾಕ್ತೀನಿ ಪ್ರೈಸ್. ಇನ್ನೂ ಕಲರ್ಸ್ ಇದೆ ಇದು ನೋಡಿ.
ಅಲ್ಲ, ಕಮ್ಮಿ ರೇಂಜಲ್ಲೇ ತೋರಿಸಿ, ಒಂದಿನ ಹಾಕೋಕ್ಕೆ.
ಇಲ್ಲಿ ಇದೆ, ಇಲ್ಲಿ ಇದೆ, ಇಲ್ಲಿ ಇದೆ, ಇಲ್ಲ ಕಲರ್ಸ್ ಇದೆ, ವೈಟ್ ಇದೆ, ಬ್ಲ್ಯಾಕ್ ಇದೆ, ಇನ್ನು ಗ್ರೀನ್ ಕಲರ್, ಪಿಂಕ್ ಕಲರ್, ಎಲ್ಲ ಕಲರ್ ಇದೆ.
ವೈಟ್
ಯಾವ ಕಲರ್ ಬೇಕೋ ನೀವು ಸೆಲೆಕ್ಷನ್ ಮಾಡಿ ಅಷ್ಟೇ.
ಹ್ಮ್
ಹಾಂ, ಇದು ಕಲರ್ ಇದೆ ಇದರಲ್ಲಿ. ಏನು ಬೇಕೋ ಇದು ಬೇಕಂದ್ರೆ ನಿಮಗೆ ಹೋಲ್ಸೇಲ್ ಪ್ರೈಸ್ ತೌಸಂಡ್ ರುಪಿ ತೌಸಂಡ್ ಆಗಿದೆ ನೋಡಿ. Blouse, dupatta, lehenga only thousand. Blouse ಇಲ್ಲ, ಎರಡು ಕಲರ್ ಇದೆ.
ಒಂದೇ ಕಲರಾ?
ಅದು ಈಗ ಕಲರ್ ಅಣ್ಣ ನೋಡಿ ಬ್ಲೌಸ್.
ಓಕೆ
ಅದೇ ಇದು ನೋಡಿ ಈ ಕಲರ್ ದುಪಟ್ಟ, ಬ್ಲೌಸ್, ಲೆಹಂಗಾ.
ಓಕೆ. ಸೊ
Lehenga, blouse, dupatta, only thousand rupees. Full video half ಆಗುತ್ತೆ, ಫುಲ್ ಆಗಲ್ಲ.
ಸಾಕು ಸಾಕು. ಹೌದಾ?
ಹಾಂ, ಯಾಕೆ ಇದು ಬಾರ್ಡರ್ ಆಗಲ್ಲ.
ಓಕೆ, ಹಿಂಗೆ ತೋರಿಸ್ತೀನಿ.
ಹಾಂ, ಹಂಗೆ ಆಗುತ್ತೆ.
ಹ್ಮ್
ಇದು ರೆಡಿಮೇಡ್ ಲೆಹಂಗಾ ಇದೆ, ಬ್ಲೌಸ್ ಹಿಂಗೆ ದುಪಟ್ಟ.
ಓಕೆ, ತೌಸಂಡಾ?
ಹಾಂ, thousand rupees only.
So ಇದನ್ನ ಫೈನಲೈಸ್ ಮಾಡಿದ್ದೀನಿ. ತೌಸಂಡ್ ರುಪೀಸ್ಗೆ ಎರಡೇ ಪೀಸ್ ಇತ್ತಂತ ಕಡಿಮೆ ಕೊಡ್ತಾ ಇದ್ದಾರೆ.
G ma'am,
ಏನಕ್ಕಂದ್ರೆ ಒನ್ ಟೈಮ್ ಯೂಸ್, ಮತ್ತೆ ಹಾಕಲ್ಲ ಅನ್ನೋ ರೀಸನ್ಗೆ.
only Navratri special, only Navratri special.
ಆ Navratri special offer ಅವ್ರು ಕೊಡ್ತಾ ಇದಾರಂತೆ ನನಗೆ ತೌಸಂಡ್ ರುಪೀಸ್ಗೆ. ಸೊ ಓಕೆ, ಸಾಕು ಅನ್ಸುತ್ತೆ ನಾಳೆ ಒಂದ್ ದಿನಕ್ಕೆ. ಸೊ ಇದನ್ನ ಪರ್ಚೇಸ್ ಮಾಡಿದ್ದೀನಿ ಆಲ್ರೆಡಿ. ಪಾಪಗೂ ಬಟ್ಟೆ ಪರ್ಚೇಸ್ ಮಾಡಾಯ್ತು, ಲೆಗಿನ್ಸ್ ಪರ್ಚೇಸ್ ಮಾಡಾಯ್ತು, ಎಲ್ಲಾನು ಮುಗೀತು. ಬಟ್ ಸ್ಯಾಡ್ ನ್ಯೂಸ್ ಅಂದ್ರೆ ಇದನ್ನ ನಾನು ಮುರ್ದಾಕೊಂಡಿದ್ದು ನನ್ನ ಮೈಕ್ನ.
ಹ್ಞೂ.
ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೇ, ನಾನೆಲ್ಲ ಶಾಪಿಂಗನ್ನು ಮುಗಿಸಿದ್ದೀನಿ. ಸೊ ನಾಳೆ ಬಂದು ನವರಾತ್ರಿ Dandia night ಪ್ರತಿಯೊಂದು ವಿಡಿಯೋನ ಕ್ಯಾಪ್ಚರ್ ಮಾಡಿ ಶೇರ್ ಮಾಡ್ಕೊತೀನಿ. Until next video, take care and bye.